ಎಸ್ ಎಸ್ ಬರ್ತೀನಿ ಮಹೇಂದ್ರ ಸರ್ ನಿಮ್ಮ ಹತ್ರ. ಗೋವಿಂದರಾಜ್ ಸರ್, ಈಗ ಕುಮಾರಸ್ವಾಮಿ ಅವರು ಕಿಂಗ್ ಮೇಕರ್ ಆಗ್ತಾರೆ ಅನ್ನೋ ಒಂದು ರೀತಿಯ ಸುದ್ದಿ ಹರಿದಾಡ್ತಿದೆ. ಅಂದರೆ ನೀವು ಮತ್ತು ಇವರು dk shivakumar ಅವರು ಬಣದವರು ಏನಾದರೂ ಒಪ್ಪಂದ ಮಾಡಿಕೊಂಡ್ರೆ, ಸಮ್ಮಿಶ್ರ ಮಾಡಿಕೊಂಡ್ರೆ ಅವ್ರಿಗೆ ಆಯ್ತಪ್ಪ ಒಂದು 20 MLA ಬಂದರೆ ಇವರು JDSನವರು ಕೂಡ ಸೇರಿಸ್ಕೊಂಡು ಸರ್ಕಾರ ಮಾಡ್ಬಿಡೋದು.
ಖಂಡಿತ ಇಲ್ಲಿವರೆಗೂ ಆ ಥರ ಯಾವುದೇ ಯೋಚನೆಗಳು ನಮ್ಮ ಪಕ್ಷದಲ್ಲಿ ಇಲ್ಲ, ಚರ್ಚೆಗಳು ಇಲ್ಲ, ಅದ್ರ ಬಗ್ಗೆ ಇದು ಇಲ್ಲ.
ಹ್ಞೂ
ಯಾಕೆಂದರೆ ಕ್ಲಿಯರ್ ಮ್ಯಾಂಡೇಟು ಕಾಂಗ್ರೆಸ್ಸಿಗೆ ಕೊಟ್ಟಿರ್ತಕ್ಕಂಥದ್ದು ಸರ್.
ಅಲ್ಲ, ನಿಮ್ಮ ಪಕ್ಷದವ್ರನ್ನ ಸೇಮ್ ಮಾಡ್ತಾರೆ ಅಂದರೆ?
ಈಗ ಅವ್ರವ್ರ ಕಿತ್ತಾಡ್ತಲ್ಲಿ ಏನು ಬೆಳವಣಿಗೆ ಆಗೋದಕ್ಕೆ ನಾವು ಹೊಣೆನದು, ಅದು ಅವ್ರದ್ದು ಹೊಣೆ ಅದು.
ಹ್ಞೂ
ಸೊ ಈಗ ನಾವು ನೋಡೋ DK Suresh ಹೇಳ್ತಾಯಿದ್ರು ನುಡಿದಂತೆ ನಡೆಯುತ್ತಾರೆ ಅಂತ.
ಹೌದು.
ಏನು ನುಡಿದಿದ್ದಾರೆ, ಏನು ನಡೀತಾರೆ ಅಂತ ಹೇಳ್ಬಿಟ್ಟು ಅವರೇ ಹೇಳ್ಬೇಕಲ್ವಾ?
ಹ್ಞೂ
ಈ ಒಂದು ಒಪ್ಪಂದ ಇಲ್ಲ ಅಂದಿದ್ರೆ ಈ ರೀತಿಯಾದ ಹೇಳಿಕೆಗಳು ಅವ್ರದೇ ನಾಯಕರುಗಳಿಂದ ಯಾಕೆ ಬರಬೇಕಾಯ್ತು ಸರ್?
ಹ್ಞೂ
ಅವ್ರದೇ ಶಾಸಕರುಗಳು ಹೇಳಿದ್ದು, ನಾವ್ಯಾರು ವಿರೋಧ ಪಕ್ಷವಾಗಿ ನೀವು ಬದಲಾವಣೆ ಆಗ್ತೀರಾ ಅಂತ ನಾವೇನು ಹೇಳಿದ್ದಲ್ಲ.
ಹ್ಞೂ
ಎಲ್ಲ ಶಾಸಕರುಗಳು ಅವ್ರವ್ರ ಗುಂಪಿನಲ್ಲಿ ಇಲ್ಲ ಮುಂದುವರಿತಾರೆ ಅಂತ ಇವ್ರ ಗುಂಪು ಹೇಳ್ತಾರೆ, ಇಲ್ಲ ಬದಲಾವಣೆ ಆಗ್ತಾರೆ ಅಂದ್ಬಿಟ್ಟು dk shivakumar ಗುಂಪು ಹೇಳ್ತಾರೆ.
ಹ್ಞೂ ಎಸ್
ಒಟ್ನ ಇವರು ಮಧ್ಯದಲ್ಲಿ ಇವತ್ತು ರಾಜ್ಯ ಬಡವಾಗಿದೆ. ಖಂಡಿತವಾಗ್ಲೂ ಯಾರನ್ನ ಮುಖ್ಯಮಂತ್ರಿ ಆದರೂ ಬಂದು ಇವತ್ತೇನು ಒಂದು ದರೋಡೆಗಳು ಜಾಸ್ತಿ ಆಗ್ತಾ ಇದೆ, ಅತ್ಯಾಚಾರಗಳು ಜಾಸ್ತಿ ಆಗ್ತಾ ಇದೆ, ರಾಜ್ಯದ ಅಭಿವೃದ್ಧಿಗೆ ರೈತರಿಗೆ ಎಲ್ಲೋ ಒಂದು ಕಡೆ ಒಂದು ಒಂದು ಸಪೋರ್ಟಿಂಗ್ ಇದು ಕೊಡ್ತಾ ಇಲ್ಲ.
ಓಕೆ.
ಎಲ್ಲೋ ಒಂದು ಕಡೆ ಕೃಷಿ ಸನ್ಮಾನ ಯೋಜನೆ 4,000 ರೂಪಾಯಿ ಕೊಡ್ತಾ ಇದ್ರು ಸರ್, ಅದನ್ನು ಕಿತ್ಕೊಂಡ್ಬಿಟ್ರಿ ಇವರು.
ಹ್ಞೂ ನಿಜ,
ಇನ್ನೂ ಏನೇನು ಕಿತ್ಕೊಂತಾರೋ ಗೊತ್ತಿಲ್ಲ. ಯಾರನ್ನ ಆಗಲಿ ಮುಖ್ಯಮಂತ್ರಿಗಳು ಈ ರಾಜ್ಯದ ಅಭಿವೃದ್ಧಿ ಬಗ್ಗೆ ಒಂದು ಚರ್ಚೆ ಮಾಡೋರು, ಒಂದು ಒತ್ತು ಕೊಡೋ ಅಂಥ ಮುಖ್ಯಮಂತ್ರಿ ಆಗಲಿ ಅಂತ ಹೇಳ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟ.
ಖಂಡಿತ. ಓಕೆ ಮಹೇಂದ್ರ ಸರ್, ನನ್ನ ಕೊನೆ ಪ್ರಶ್ನೆ, ಈಗ ನಿಮ್ಮ ಪ್ರಕಾರ ನವೆಂಬರ್ ಕ್ರಾಂತಿ, ಈಗ ನವೆಂಬರ್ ಕೂಡ ಮುಗಿತಾ ಬಂತು, ಹಾಗಾಗಿ ಈ ಒಂದು ಕ್ರಾಂತಿ ಶಿಫ್ಟ್ ಆಗ್ಬೋದಾ ಅಥವಾ ಸ್ವಲ್ಪ ದಿನದಲ್ಲೇ ಎಂಡ್ ಆಗ್ಬೋದು ಅಂತ ಅನ್ಸುತ್ತಾ? ನಮ್ಗನ್ನಿಸ್ತಾ ಇದೆ ಸಂಕ್ರಾಂತಿಗೆ ಏನೋ ಒಂದು ಕ್ರಾಂತಿ ಆಗ್ಬೋದು ಅಂತ.
ಅದು ಒಂದು ಮೂಲದ ಪ್ರಕಾರ ಸಿದ್ದರಾಮಯ್ಯನವರು ಏನು ದೇವರಾಜ ಅರಸರ ರೆಕಾರ್ಡನ್ನು ಬ್ರೇಕ್ ಮಾಡುವ ಪ್ರಯತ್ನದಲ್ಲಿದ್ದಾರೆ. ಅದು ಜನವರಿ ಅಂದರೆ ನೀವು ಹೇಳ್ದಂಗೆ ಸಂಕ್ರಾಂತಿಗೆ ಕೊನೆಗೊಳ್ಳುತ್ತೆ, ಆ ನಂತರದ ಬದಲಾವಣೆ ಆಗ್ಬೋದು ಅಂತ ಹೇಳಿ.
ಕರೆಕ್ಟ್. ಹ್ಞೂ
ಹಾಗಂತ ಹೇಳಿ ಅಷ್ಟು ದಿವಸ ತನಕ dk shivakumar ಅವರು ಸುಮ್ಮನೆ ಇದ್ರೆ, ಅವ್ರು ಏನು ಕ್ಲೈಮ್ ಮಾಡದೇ ಇದ್ರೆ ಅವ್ರು ಒಳ್ಳೆಯವರು ಬಿಡಿ ಅಂತ ಸೈಡ್ಗೆ ಹಾಕಿ ಅವ್ರನ್ನ ನಾಯಕತ್ವವೇ ಕೆಳಗಿಳಿದೋಗುತ್ತೆ.
ಹಾಂ,
ಹಾಗಾಗಿ ಅವ್ರು ಕ್ಲೈಮ್ ಮಾಡ್ತಾನೆ ಇರಬೇಕಾಗತ್ತೆ, ಇವ್ರು ಬೇಡಲಿ ಬಿಡ್ಲಿ.
ನಿಜ,
ನಮ್ಮ ಅಹಮದ್ ಬಿ ಅವ್ರು ಹೇಳ್ದಂಗೆ ಅವರು ಹೇಳಿದ್ರಲ್ಲ, ಅವ್ರು ಚಳವಳಿಯಾಗಿದ್ದಾಗ ಓಕೆ, ರಾಜಕೀಯ ಪಕ್ಷ ಆಗಿ ಬಂದಾಗ ಅವ್ರು ಜೈಲಿಗೆ ಹೋದ್ರು ರಾಜೀನಾಮೆ ಕೊಡ್ಲಿಲ್ವಲ್ಲ.
ಹೌದು,
ಅಧಿಕಾರದ ಆಸೆ ಅವ್ರಿಗಿದ್ದಾಗೆ ಇವ್ರಿಗೂ ಇದ್ದೇ ಇರುತ್ತೆ. ರಾಜಕಾರಣ ಮಾಡೋನು ಸನ್ಯಾಸಿ ಥರ ಯೋಚನೆ ಮಾಡೋಕ್ಕಾಗಲ್ವಲ್ಲ, ರಾಜಕಾರಣನೇ ಮಾಡ್ಬೇಕು ಅವನು, ಯಾಕೆಂದ್ರೆ ಅವನ ಮೇಲೆ ಜನ ಇರ್ತಾರೆ.
ಕರೆಕ್ಟ್.
ಹಾಗಾಗಿ ಒಂದು ಲೆಕ್ಕಾಚಾರ ಹಂಗಿದೆ.
ಹ್ಞೂ ಹ್ಞೂ ಓಕೆ,
ಆದರೆ ಸಿದ್ದರಾಮಯ್ಯನವರನ್ನ ಅಷ್ಟು ಸುಲಭದಲ್ಲಿ ಹೈಕಮಾಂಡ್ ಆಗಲಿ, dk shivakumar ಬಣ ಆಗಲಿ ಅಷ್ಟು ಸುಲಭದಲ್ಲಿ ಕೆಳಗಿಳಿಸೋದು ಆಗಲ್ಲ ಅಂತ ಅನ್ಸುತ್ತೆ.
ನಿಜ, ಖಂಡಿತ. Thank you Mahendra sir, ನಮ್ಮ ಡಿಬೇಟಲ್ಲಿ ಭಾಗಿಯಾಗಿದ್ದಕ್ಕೆ ನಿಮಗೆ. Thank you Govindra sir, thank you Venkatachalapathi sir, ತಮಗೂ ಕೂಡ.
Thank you.
S, ಈಗ ನೋಡ್ತಾ ಇದ್ದೀವಿ ಕ್ರಾಂತಿ ಚರ್ಚೆನೋ ಜೋರಾಗಿ ಕಾವನ್ನು ಪಡೆದುಕೊಂಡಿದೆ. ಆದರೆ ರಾಜ್ಯದ ಜನರಿಗೆ ಬೇಕಾಗಿರೋದು ನೀವು ಯಾರಾದರೂ CM ಆಗಿ ನಮಗೆ ಅಭಿವೃದ್ಧಿ ಕೆಲಸಗಳು ಅಷ್ಟೇ ಮುಖ್ಯ ಅಂತೇಳಿ ಗ್ಯಾರಂಟಿ ಘೋಷಣೆ ಮಾಡಿದ್ರಿ. ಈಗ ಗ್ಯಾರಂಟಿ ಕೂಡ ಗೃಹಲಕ್ಷ್ಮಣ ಬರ್ತಿಲ್ಲ, ಜನ ಉಗಿತಾ ಇದ್ದಾರೆ. ಹಾಗಾಗಿನೇ ಕೊಟ್ಟ ಮಾತಿನಂತೆ ನೀವು ನಡ್ಕೊಳ್ಬೇಕು, ಈಗ ಅಭಿವೃದ್ಧಿ ಕಡೆ ಗಮನ ಕೊಡಬೇಕು. ಆದಷ್ಟು ಏನು ಈ ಹೈಡ್ರಾಮಾಗಳಿದಾವೋ ಅದು ಹೈಕಮಾಂಡ್ ಮಧ್ಯಪ್ರವೇಶ ಮಾಡಿ ಫುಲ್ ಸ್ಟಾಪ್ ಹಾಕಬೇಕು. ಇಲ್ದಿದ್ರೆ ಖಂಡಿತವಾಗ್ಲೂ ರಾಜ್ಯ ಅಭಿವೃದ್ಧಿ ಅಂತೂ ಆಗುವಂಥ ಮಾತೇ ಇಲ್ಲ. ಕಾದ್ ನೋಡೋಣ ನವೆಂಬರ್ ಕ್ರಾಂತಿನ ಅಥವಾ ಇದು ಟುಸ್ ಪಟಾಕಿನ ಅಂತೇಳಿ. ಇದೇ ಇವತ್ತಿನ ಡಿಬೇಟ್ ನೋಡ್ತಾರೆ TV5, ಇದು ವಾಸ್ತವದ ಪ್ರತಿರೂಪ.